ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. nagarapanchami ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. nagarapanchami ಹಬ್ಬದ ಶುಭಾಶಯವನ್ನ ಕೋರ್ತಾ ಇವತ್ತಿನ ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಹಾಗೇನೆ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯ nagarapanchami ಹಬ್ಬ ಯಾವ ರೀತಿ ಇರುತ್ತೆ ಅನ್ನುವಂಥದ್ದನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ ನಿಮ್ ಜೊತೆ. ಹಾಗೇನೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ಮಾಡಿದ್ರೆ ಹೇಗೆ ತಿಳಿಸಿ. ನಮ್ಮ ಬೆಂಗಳೂರು ತುಮಕೂರು ಸೈಡ್ ಬಂದ್ಬಿಟ್ಟು ಗೌರಿ ಗಣೇಶ ಹಬ್ಬದಲ್ಲಿ ಸ್ನೇಹಿತರೆ ಮಾಡುವಂಥದ್ದು. ಈ ಕಡೆ ಉತ್ತರ ಕರ್ನಾಟಕ ಭಾಗದಲ್ಲಿ ಬಂದ್ಬಿಟ್ಟು ಇವಾಗಲೇ ಪಂಚಮಿ ವಿಶೇಷವಾಗಿ ಮಾಡ್ತಾರೆ. ನಾವು ಯಾವ ರೀತಿಯಾಗಿ ಗೌರಿ ಗಣೇಶ ಹಬ್ಬದಲ್ಲಿ ಮಾಡ್ತೀವಲ್ವ, ಅದೇ ರೀತಿಯಾಗಿ ಮಾಡುವಂಥದ್ದು. ನಾವು ಇಲ್ಲೇ ಇರೋದ್ರಿಂದ ಇವಾಗ್ಲೇನೆ ಮಾಡ್ಬಿಡ್ತೀವಿ, ಅಂದ್ರೆ ಪಂಚಮಿ ಹಬ್ಬದಲ್ಲೇನೆ. ಹಾಗಾಗಿ ಇವತ್ತಿನ ದಿನ ಅದೇ ವಿಡಿಯೋ ಇರುತ್ತೆ. ನಿಮ್ಮೆಲ್ರಿಗೂ ಶುಭಾಶಯವನ್ನ ತಿಳಿಸ್ತಾ ಇವತ್ತಿನ ವಿಡಿಯೋ ಸ್ನೇಹಿತರೆ. ಆಲ್ರೆಡಿ ಮಗ ಬಂದ್ಬಿಟ್ಟು ಬೆಳಗ್ಗೆನೆ ಬೇಗ ಪೂಜೆ ಎಲ್ಲ ಮಾಡಿರೋದ್ರಿಂದ ಇವಾಗ ನಾವು ಏನಿದ್ರೆ ಎಲ್ಲ ಏನು ಹೋಗಿ ನಾಗಪ್ಪಗೆ ಹಾಲೆರ್ಕೊಂಡು ಬರುವಂಥದ್ದು ಸ್ನೇಹಿತರೆ. ಹಾಗಾಗಿ ಇವತ್ತಿನ ವಿಡಿಯೋ ಹೇಗಿರುತ್ತೆ ಎಲ್ಲವನ್ನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಹಾಗೇನೆ ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರು ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ.
ಬೆಳಿಗ್ಗೆ ಸ್ನೇಹಿತರೆ ಇಲ್ಲಿ ಸ್ಟೌನೆಲ್ಲ ಒರೆಸ್ಬಿಟ್ಟು ಒಂದು ಪುಟಾಣಿ ರಂಗೋಲಿ ಹಾಕೊಳ್ತಾ ಇದ್ದೀನಿ. ರಾತ್ರಿ ನಾವು ಒರೆಸಿಟ್ರು ಸ್ನೇಹಿತರೆ, ಬೆಳಗ್ಗೆ ಒಂದ್ಸಲ ಒದ್ದೆ ಬಟ್ಟೆ ಮಾಡ್ಬಿಟ್ಟು ಒರೆಸಿ ನಂತರ ಒಂದು ಪುಟಾಣಿ ರಂಗೋಲಿ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಬಿಟ್ಟು ಒಂದು ಹೂವನ್ನ ಇಟ್ಟು ನಮಸ್ಕಾರ ಮಾಡ್ಕೊಂಡು ನಾವು ಅಡುಗೆ ಕಾರ್ಯಕ್ರಮ ಪ್ರಾರಂಭ ಮಾಡೋದ್ರಿಂದ ತುಂಬಾನೇ ಖುಷಿ ಆಗುತ್ತೆ ಸ್ನೇಹಿತರೆ. ಚಂದ ಇದ್ದಾಗ ತುಂಬಾನೇ ಚಂದ ಅನ್ಸುತ್ತೆ, ನಮಿಗಂತೂ ಮನ್ಸಿಗೆ ತುಂಬಾ ಖುಷಿ ಅನ್ಸುತ್ತೆ, ಮುದ ನೀಡುತ್ತೆ. ಹಾಗಾಗಿ ಈ ರೀತಿಯಾಗಿ ಮಾಡಿ ನೋಡಿ ಸ್ನೇಹಿತರೆ, ಮಾಡಿಲ್ಲ ಅಂದ್ರೆ ಅದು ನನಗಂತೂ ಇದನ್ ತುಂಬಾನೇ ಖುಷಿ. ಹಾಗೇನೆ ಏನಾದ್ರು ಸುಮ್ನೆ ಮಾಡ್ದಂಗೆ ಕ್ಲೀನ್ ಮಾಡ್ದಂಗೆ ಹಾಗೇನೆ ಮಾಡೋಣಪ್ಪ ಅಂತೇಳಿ ಇದು ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಅಷ್ಟು ಮನ್ಸಿಗೆ ಸಮಾಧಾನ ಇರಲ್ಲ. ಹಾಗಾಗಿ ಎಷ್ಟು ಬೇಗ ರಾತ್ರಿ ಎಲ್ಲ ಕ್ಲೀನ್ ಆಗಿ ಇದನ್ ಮಾಡಿರ್ತೀವಲ್ವ, ಬೆಳಿಗ್ಗೆ ಒಂದ್ಸಲ ಒರೆಸ್ಬಿಟ್ಟು ರಂಗೋಲಿ ಹಾಕಿ ಇಡುವಂಥದ್ದು. ನಂತರ ಇಲ್ಲಿ ಟೀ ಇಡ್ತಾ ಇದ್ದೀನಿ ಮಕ್ಳಿಗೋಸ್ಕರ ಅಂತಾನೆ ಹೇಳ್ಬೋದು. ಈ ಕಡೆ ಬಂದ್ಬಿಟ್ಟು ಡಿಕಾಕ್ಷನ್ ಸ್ವಲ್ಪ ನಾನು ಇವಾಗ ಒಂದು ಕಷಾಯ ಈಗ ಮಾಡ್ತಿಲ್ಲ ಸ್ನೇಹಿತರೆ, ಅಂದ್ರೆ ಈ ವಾರದಲ್ಲಿ ಅಷ್ಟೇನೆ, ನೆಕ್ಸ್ಟ್ ಮುಂದುವರಿಸ್ತೀನಿ ಅದನ್ನ ಬಂದ್ಬಿಟ್ಟು ಯಾಕೆ ಅಂತಾನು ಹೇಳ್ತೀನಿ. ನಂತರ ಬಂದ್ಬಿಟ್ಟು ಇಲ್ಲಿ ಟೀಗೆ ಹೆಚ್ಚಿಗೆ ಬರೀ ಹಾಲು ಹಾಕ್ಬಿಟ್ಟು ಸ್ವಲ್ಪ ಶುಂಠಿ ಹಾಗೇನೆ ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಮಾಡಿರುವಂಥದ್ದು. ಚಳಿ ಹಾಗೇನೆ ಸ್ವಲ್ಪ ತಂಗಾಳಿ ಮಳೆ ಈ ರೀತಿಯಾಗಿದೆಯಲ್ಲ, ಹಾಗಾಗಿ ಸ್ನೇಹಿತರೆ ಮಕ್ಳಿಗೂನು ಸ್ವಲ್ಪ ಬಿಸಿ ಬಿಸಿಯಾಗಿ ಕೇಳ್ತಿರ್ತಾರೆ. ಹಾಗಾಗಿ ಹಾಲು ಮುಂಚೆ ಎಲ್ಲ ಹಾಲು ಕುಡಿತಾ ಇದ್ರಲ್ವ, ಇವಾಗ ಸ್ವಲ್ಪ ಹಾಲು ಕೊಡೋದನ್ನು ಕಮ್ಮಿ ಮಾಡಿದೀನಿ. ಏನಕ್ಕಂತ ಹೇಳ್ತೀನಿ ಸ್ನೇಹಿತರೆ. ಹಾಗೇನೆ ಇಲ್ಲಿ ನೋಡಿ ಟೀ ರೆಡಿ ಆಗಿದೆ. ಮೊನ್ನೆ ನಾಮಕರಣಕ್ಕೆ ಹೋಗಿದ್ದಾಗ ಅಲ್ಲಿ ಬಾದಾಮ್ ಪೌಡರ್ದೆಲ್ಲ ಬರುತ್ತಲ್ವ, ಅದಕ್ಕೆ ಫ್ರೀ ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು ನನ್ ದೊಡ್ಡ ಮಗ ಬಂದ್ಬಿಟ್ಟು ನನಗ್ ಬೇಕು ಅವೆರಡು ಅಂತ ಹೇಳಿ ತಗೊಂಬಂದಿದ್ದ. ಅವ್ನಿಗೆ ಏನಂದ್ರೆ ಅಲ್ಲಿಗೆ ಹೋಗಿದ್ವಿ ತಗೊಂಡ್ ಬಂದಿದ್ವಿ ಅಂತ ನೆನ್ಪಿರ್ಬೇಕು, ಖುಷಿ ಆ ತರ ಸ್ನೇಹಿತರೆ. ಹಾಗಾಗಿ 2 ಗ್ಲಾಸ್ ತಗೊಂಡ್ಬಂದಿದ್ದ, ಅದ್ರಲ್ಲೇ ಹಾಕೊಟ್ಟಿದೀನಿ. ನಂತರ ನಾನಿಲ್ಲಿ ನೆಲವನ್ನ ಒರೆಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೇನೆ ಇನ್ನೊಂದೇನಂದ್ರೆ ಟೀ ಎಲ್ಲ ಕಡಿಮೆ ಇದು ಮಾಡ್ತೀನಿ ಸ್ನೇಹಿತರೆ. ಯಾಕಂದ್ರೆ ನಂತರನೇ ಟೀ ಕಾಫಿ ಎಲ್ಲ ಕುಡಿಬಾರ್ದು ಅನ್ನುವಂಥದ್ದು ನಂದು, ಅದನ್ನೆಲ್ಲ ಅಭ್ಯಾಸನೇ ಮಾಡಿಸ್ಬಾರ್ದು ಅಂತ ಹೇಳಿ. ಆದ್ರೂನು ಸ್ವಲ್ಪ ಚಳಿ ತರ ಇದ್ದಾಗ ಕೇಳ್ತಾರಲ್ವ, ಹಾಗಾಗಿ ಹೆಚ್ಚಿಗೆ ಹಾಲು ಕೊಟ್ಬಿಟ್ಟು ಮಾಡುವಂಥದ್ದು. ನಂತರ ಮಗ ಎಲ್ಲ ಸ್ನಾನಕ್ಕೆ ಹೋಗಿದ್ರು, ನಾನು ನೆಲ ಎಲ್ಲ ಒರೆಸ್ಕೊಂಬಂದು ಅವರೆಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ರು. ನಾನೊಂದ್ ಕಡೆ ಇಲ್ಲಿ ಬಂದ್ಬಿಟ್ಟು ಪೂಜೆಗೆ ಏನಂದ್ರೆ ನಾಗಪ್ಪಗೆ ಹಾಲೆರೆಯೋದಕ್ಕೆ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬತ್ತಿ, ಹಾಗೇನೆ ಹಂಗ್ದಾರ, ಹೂವು, ಅಕ್ಷತೆ ಇದೆಲ್ಲದನ್ನು ಜೋಡ್ಸಿಟ್ಕೊಳ್ಬೇಕಲ್ವ. ಹಿಂದಿನ ದಿನನೇ ರಾತ್ರಿ ಏನ್ ಜೋಡ್ಸಿಟ್ಕೊಳ್ಳಿಲ್ಲ ಸ್ನೇಹಿತರೆ, ಬೆಳಗ್ಗೆನೆ ಸ್ನಾನ ಆದ್ಮೇಲೆ ಬೇಗ ಜೋಡಿಸ್ಕೊಳ್ಳೋಣ ಅಂತೇಳಿ ಈಗ ಜೋಡಿಸ್ಕೊಳ್ತಾ ಇದ್ದೀನಿ ಎಲ್ಲದನ್ನು. ಇನ್ನೇನ್ ಹಿಂದಿನ ದಿನ ಎಲ್ಲ ಹೂವು, ಹಾಗೇನೆ ಮತ್ತೆ ಬಾಳೆಹಣ್ಣು ಇನ್ನೇನ್ ತಗೊಂಡ್ ಬಂದಿದ್ದಿತ್ತು, ತೆಂಗಿನಕಾಯಿ ಇತ್ತು, ಹಾಗೇನೆ ಸ್ವಲ್ಪ ಬ್ಲೌಸ್ ಪೀಸ್ ಅದೆಲ್ಲ ಬೇಕು. ಹಾಗಾಗಿ ಎಲ್ಲ ಮನೆಯಲ್ಲೇ ಇತ್ತಲ್ವಾ, ಹಾಗಾಗಿ ನಿಧಾನಕ್ಕೆ ಜೋಡಿಸ್ಕೊಳ್ಳೋಣ ಬೆಳಗ್ಗೆನೆ ಅಂತ ಹೇಳ್ಬಿಟ್ಟು ಸ್ನಾನ ಆಗಿದ್ಮೇಲೆ ಅದ್ರಲ್ಲೂ ನಾಗಪ್ಪಗೆ ಹಾಲೆರೆಯೋದು ಅಂತಂದ್ರೆ ತುಂಬಾನೇ ಒಂದು ಒಳ್ಳೆ ಇದ್ರಲ್ಲಿ ನಾವ್ ಇದನ್ ಮಾಡ್ಬೇಕು ಸ್ನೇಹಿತರೆ. ಹಾಗಾಗಿ ಹಿಂದಿನ ದಿನ ಏನೆಲ್ಲ ಜೋಡಿಸಿಡ್ಲಿಲ್ಲ, ಹೀಗೆ ಎಲ್ಲದನ್ನು ರೆಡಿ ಮಾಡ್ಕೊಳ್ತಿದೀನಿ. ಹಾಗೇನೆ ಇಲ್ಲಿ ಕೈಗೆ ಕಟ್ಕೊಳ್ಳೋದಕ್ಕೆ ಕಂಕಣ ಬೇಕಲ್ವಾ, ಹಾಗಾಗಿ ಅರಿಶಿಣದ ಕಲರ್ದೇನು ಸೇವಂತಿಗೆ ಹೂ ತಗೊಂಡ್ ಬಂದಿದ್ರು. ಹೂವೆಲ್ಲ ಸ್ವಲ್ಪ ಬಾಡಿ ಇದ್ರ ತರ ಆಗಿತ್ತು. ಹಾಗೇನೆ ಕೇಳ್ತಾ ಇದ್ದೀನಿ, ಇಂಥ ಹೂ ತಗೊಂಡ್ ಬಂದಿದಿರಲ್ಲಮ್ಮ ಅಂತ ಹೇಳಿ. ಮಾರ್ಕೆಟ್ ಅಲ್ಲಿ ಅದೇ ತರ ಸಹಿತ ಇದ್ದಿದ್ದು ಅಂತ ಹೇಳ್ತಾ ಇದ್ರು. ಹಾಗೇನೆ ಬಾಳೆಹಣ್ಣು ನೋಡಿ ಮೊನ್ನೆ ಊರಿಂದ ತಗೊಂಡ್ ಬಂದಿದ್ದಂತದೆ. ಕಾಯಿ ತಗೊಂಡ್ ಬಂದಿರ್ತೀವಲ್ವಾ, ನಿಧಾನಕ್ಕೆ ಹಣ್ಣಾದ್ರೆ ಎಷ್ಟ್ ದಿನದವರ್ಗುನು ಬರುತ್ತೆ ಸ್ನೇಹಿತರೆ. ಹಾಗೇನೆ ಎಲ್ಲ ಇದನ್ನ ಹೂವನ್ನ ಇಟ್ಬಿಟ್ಟು ಎಲ್ಲ ಈ ರೀತಿಯಾಗಿ ಕಟ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಮ್ಗೆ 4 ಜನಕ್ಕೂ ಬೇಕಲ್ವಾ ಒಂದೊಂದು, ಹಾಗಾಗಿ ಮಕ್ಳಿಗೂನು ಎಲ್ಲದನ್ನು, ಮಕ್ಳಿಗೆ ನಮಿಗಿಬ್ರಿಗೆ ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ಎಲ್ಲದನ್ನು ಜೋಡಿಸ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇದೆಲ್ಲ ಹಿಂದಿನ ದಿನನೇ ಮಾಡಿಟ್ಕೊಳ್ಬೋದು ಸ್ನೇಹಿತರೆ ಇದೆಲ್ಲವನ್ನ, ಆದ್ರೆ ನಾನು ಬೆಳಗ್ಗೆನೆ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇನೆ. ಈ ತರದ್ದೆಲ್ಲ ನಾವ್ ಇನ್ ಮುಂದೆ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಅಷ್ಟೇನೆ ಸ್ನೇಹಿತರೆ, ಎಲ್ಲ ಬೇಗ ಪೂಜೆ ಮಾಡ್ಬೇಕು ಎಲ್ಲ ಅಂತ ಅಂದಾಗ ಹಿಂದಿನ ದಿನನೇ ಮಾಡ್ಬಿಟ್ಟು ಒಂದ್ ಕವರ್ ಒಳಗಡೆ ಹಾಕಿ ಕಟ್ಟಿ ಫ್ರಿಡ್ಜ್ ಒಳಗಡೆ ಇಟ್ಕೊಂಡ್ರೆ ಫ್ರೆಶ್ ಆಗಿರುತ್ತೆ ಸ್ನೇಹಿತರೆ. ಈ ತರ ಈಸಿ ಆಗುತ್ತೆ. ನಾನೇನ್ ಹಾಗೇನೆ ಈಗ ಸದ್ಯಕ್ಕೆ ಅಂತ ಈಗೇನ್ ಇದು ಮಾಡ್ಲಿಲ್ಲ ಸ್ನೇಹಿತರೆ, ಈಗೇನೆ ಇದು ಮಾಡ್ಕೊಳ್ತಾ ಇದೀನಿ ನೋಡಿ. ನಂತರ ಇನ್ನೊಂದೇನಂದ್ರೆ ವಿಡಿಯೋನು ಸ್ವಲ್ಪ ಸರಿಯಾಗಿ ಇದು ಬರ್ತಾ ಇಲ್ಲ, ಬೆಳಕೆಲ್ಲ ಕಿಟಕಿಯಿಂದ ಬರ್ತಾ ಇರುತ್ತಲ್ವ, ಹಾಗಾಗಿ ಕ್ಲಿಯರಿಟಿ ನಿಮ್ಗೆ ಕ್ಲಿಯರ್ ಆಗಿ ಕಾಣಿಸ್ತೇನೆ ಇರ್ಬೋದು ಸ್ನೇಹಿತರೆ. ಸ್ವಲ್ಪ ಹಾಗೇನೆ ವಿಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಊರಿಂದ ಬಂದ ನಂತರ ದಿನಗಳಲ್ಲಿ ಸ್ನೇಹಿತರೆ, ಅಂದ್ರೆ ಇತ್ತೀಚೆಗೆ ಸ್ವಲ್ಪ ಏನಾದ್ರೂ ವಿಡಿಯೋ ಮುಂದೆ ಬಂದಿದ್ದು ಕಡಿಮೆ ಇತ್ತು ಈ ತರ ವಿಡಿಯೋ. ಹಾಗಾಗಿ ಇವತ್ತು ವಿಡಿಯೋ ಮಾಡೋಣ ಅಂತೇಳಿ ಮಾಡ್ತಾ ಇದ್ದೀನಿ. ನಂತರ ಇಲ್ಲಿ ಎಳ್ಳು ಸ್ನೇಹಿತರೆ, ಎಳ್ಳನ್ನ ಫಸ್ಟ್ಗೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ ಒಂದೇ ಸಲ ಹಾಕಿದ್ರೆ ಪುಡಿ ಆಗೋಲ್ಲ, ಹಾಗಾಗಿ ಎಳ್ಳು ಹಾಕ್ಬಿಟ್ಟು ಒಂದ್ ರೌಂಡ್ ಪುಡಿ ಮಾಡ್ಕೊಂಡು ನಂತರ ಬೆಲ್ಲ ಸೇರಿಸ್ಕೊಂಡು ಪುಡಿ ಮಾಡ್ಕೊಳ್ಳುವಂಥದ್ದು. ಬೆಲ್ಲನೂ ಅಷ್ಟೇನೆ ಸ್ವಲ್ಪ ಜಜ್ಜಿ ಬಿಟ್ಟು ಹಾಕೊಳ್ಳೋದ್ರಿಂದ ಪುಡಿ ಬೆಲ್ಲ ಬೇಗ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಎಳ್ಳೆಲ್ಲ ಏನು ಉರಿಯೋ ಆಗಿಲ್ಲ ಏನಿಲ್ಲ, ಚಿಗ್ಳಿ ತಂಬಿಟ್ಟು ಹಾಗೇನೆ ಅಕ್ಕಿ ಹಿಟ್ಟಿನ ತಂಬಿಟ್ಟು, ಇವೆರಡನೇ ಶ್ರೇಷ್ಠ ಸ್ನೇಹಿತರೆ ನಾಗಪ್ಪನಿಗೆ ತುಂಬಾನೇ. ಈ ಸಲ ಉಂಡೆ ಎಲ್ಲ ಏನು ನಾಗರಪಂಚಮಿ ಹಬ್ಬಕ್ಕೆ ಮಾಡಿಲ್ಲ ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದೇ ಸಲ ಮಾಡೋಣ ಅಂತ ಅನ್ಕೊಂಡು ಹಾಗಾಗಿ ಉಂಡೆಗಳೆಲ್ಲ ಏನ್ ಮಾಡಿಲ್ಲ. ಆದ್ರೂ ಮಕ್ಳೆಲ್ಲ ಕೇಳ್ತಾ ಇದ್ರು, ಯಜಮಾನ್ರು ಯಾಕೆ ಸಹಿತ ಈ ಸಲ ಉಂಡೆನೆ ಮಾಡ್ಲಿಲ್ಲ ಅಂತ. ನಮಿಗೂನು ಸ್ವಲ್ಪ ಊರಿಗೆಲ್ಲ ಹೋಗ್ ಬಂದ್ವಲ್ಲ ಸ್ನೇಹಿತರೆ, ಹಾಗಾಗಿ ಸ್ವಲ್ಪ ನನಗೂನು ಟಯರ್ಡ್ ಅನ್ನಿಸ್ತಿತ್ತು ಸ್ನೇಹಿತರೆ. ಹಾಗಾಗಿ ನಾನು ಮಾಡಕ್ ಹೋಗ್ಲಿಲ್ಲ ಸ್ನೇಹಿತರೆ. ಈಗ ಹೇಗಿದ್ರು ಇನ್ ಮುಂದಕ್ಕೆ ವರಮಹಾಲಕ್ಷ್ಮಿ ಹಬ್ಬದ್ದು ಪ್ರಾರಂಭ ಮಾಡ್ಬೇಕಲ್ವಾ, ಹಾಗಾಗಿ ನಂತರ ನೋಡಿ ಇಲ್ಲಿ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು ಅದನ್ನು ಪುಡಿ ಮಾಡ್ಕೊಂಡ್ರೆ ಚೆನ್ನಾಗಿ ಪುಡಿಯಾಗಿರುತ್ತೆ ಸ್ನೇಹಿತರೆ. ಇಲ್ಲಾಂದ್ರೆ ಹಾಗೆ ಬೆಲ್ಲ ಬೆಲ್ಲ ಹಾಗೆ ಸಿಗ್ತಾ ಇರುತ್ತೆ. ಹಾಗಾಗಿ ಇದನ್ನು ಒಂದು ಪ್ಲೇಟಿಗೆ ಹಾಕೊಂಡು ನೀರಷ್ಟೇನೆ ಸ್ವಲ್ಪ ಒಂದು ಸ್ಪೂನ್ 2 ಸ್ಪೂನ್ ಅಷ್ಟೇನೆ, ಯಾಕಂದ್ರೆ ಬೆಲ್ಲ ಇರುತ್ತಲ್ವಾ ಬೇಗನೆ ಅದು ನೀರೆಲ್ಲ ಹೀರ್ಕೊಂಡ್ಬಿಟ್ಟು ಬೇಗ ನೀರ್ ತರ ಆಗ್ಬಿಡುತ್ತೆ. ಹಾಗಾಗಿ ಇನ್ನು ನೀರ್ ಹಾಕ್ತಾ ಇದೀವೋ ಇಲ್ವೋ ಅನ್ಕೊಂಡು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಬೇಕು. ಇಲ್ಲಿ ನೀರನ್ನ ಸೇರಿಸ್ಕೊಂಡು ಈಗ ಎಲ್ಲ ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು ಉಂಡೆಗಳನ್ನ ಕಟ್ತಾ ಇದೀನಿ. ಒಂದ್ 5 ಉಂಡೆ ಅಷ್ಟೇನೆ ಸ್ನೇಹಿತರೆ, ನಮ್ಮ 5 ಮಿದಿಕೆ ಅಂತ ಹೇಳ್ತೀವಿ ನಾವು ನಮ್ಮ ಕೈಯಲ್ಲಿ, ಅಷ್ಟು ಕಟ್ಟಿಬಿಟ್ಟು ನಂತರ ಇಲ್ಲಿ ಮನೇಲೂ ನಾವು ಅದನ್ನೇ ನೈವೇದ್ಯಕ್ಕೆ ಇಡ್ಬೋದು ಸ್ನೇಹಿತರೆ. ಹಾಗಾಗಿ ನಾವು ಪ್ರತಿ ವರ್ಷನೂ ಏನ್ ಉಂಡೆಗಳನ್ನ ಈ ಕಡ್ಲೆ, ಶೇಂಗಾ, ಈ ತರದ ಎಳ್ಳುಂಡೆ ಎಲ್ಲದ ಶ್ರೇಷ್ಠ ಸ್ನೇಹಿತರೆ. ಎಳ್ಳುಂಡೆ ತುಂಬಾನೇ ಅದು ಎಲ್ಲಾ ಮಾಡಿದ್ರಂದ್ರುನು ನಾವು ಈಗ ಏನ್ ಇದು ಮಾಡ್ತೀವಲ್ವಾ ಚಿಗ್ಳಿ ಹಾಗೆ ತಂಬಿಟ್ಟು ಇದನ್ನೇ ನೈವೇದ್ಯಕ್ಕೆ ಇಡುವಂಥದ್ದು, ಅದನ್ನೇ ಶ್ರೇಷ್ಠ. ನಮ್ಮ ಮನೆಯಲ್ಲಿ ಎಲ್ಲ ಯಾವ ರೀತಿ ಆಚರಣೆ ಮಾಡ್ಕೊಂಡ್ ಬಂದಿದ್ರಲ್ವಾ ಮೊದ್ಲಿಂದ, ಅದೇ ರೀತಿನೇ ನಾವೂನು ಇಲ್ಲಿ ಆಚರಣೆ ಮಾಡುವಂಥದ್ದು ಅಷ್ಟೇನೆ. ಹಾಗೇನೆ ನೆನೆ ಅಕ್ಕಿ, ನೆನ್ಗಡ್ಲೆ, ಏನಂದ್ರೆ ಕಡ್ಲೆ ಬೇಳೆ ಸ್ವಲ್ಪ ಅಕ್ಕಿ ಅದನ್ನೆಲ್ಲದನ್ನು ನೆನ್ಸಿ ಇಟ್ಟು ಅದನ್ನು ಸಹಿತ ನೈವೇದ್ಯಕ್ಕೆ ಇಡುವಂಥದ್ದು. ಇದು ಏನಂದ್ರೆ ಬೇಲ್ ಬೇಯಿಸಿದ್ದು, ಕುಚ್ಚಿದ ಕಡುಬು, ಈ ತರ ಎಲ್ಲ ನೈವೇದ್ಯಕ್ಕೆ ಇಡ್ತಾರೆ. ನಮ್ಮ ಇದ್ರಲ್ಲಿ ಬಂದ್ಬಿಟ್ಟು ಅಂದ್ರೆ ಹಾಗೇನಿಲ್ಲ. ಹಾಗೇನೆ ಇನ್ನೊಂದು ವಿಶೇಷ ಏನಂದ್ರೆ ಸಜ್ಜೆ ಇರುತ್ತಲ್ವಾ, ಅದು ನೆನೆ ಇಟ್ಟು ಅದನ್ನ ಮೊಳಕೆ ಬರ್ಸಿ ಅದನ್ನು ನೈವೇದ್ಯಕ್ಕೆ ಇಡುವಂಥದ್ದು ಸ್ನೇಹಿತರೆ. ಆ ರೀತಿ ಎಲ್ಲ ಇವೆಲ್ಲ ಏನ್ ಆಚರಣೆ ಮಾಡ್ಕೊಂಡ್ ಬಂದಿದ್ರಲ್ವ ಹಿಂದಿಂದ, ಹಾಗಾಗಿ ನಾವು ಈಗ ನೋಡಿರ್ತೀವಿ ಅದನ್ನೇ ಆಚರಣೆ ಮಾಡ್ಕೊಂಡು ಹೋಗುವಂಥದ್ದು ಸ್ನೇಹಿತರೆ. ಈಗ ನೋಡಿ ಚಿಗ್ಲಿ ತಂಬಿಟ್ಟು ಇದಕ್ಕೂ ಅಷ್ಟೇ ಒಂದು ಡ್ರಾಪ್ ಅಷ್ಟೇನೆ ನೀರು. ಕೆಲವೊಂದ್ಸಲ ನಾವು ಚೆನ್ನಾಗಿ ಕಲ್ಲಲ್ಲಿ ಕುಟ್ಬಿಟ್ರಂತೂ ಹಾಗೇನೆ ಮಿದ್ಕೆ ಕಟ್ಬೋದು, ಅಷ್ಟು ಚೆನ್ನಾಗ್ ಬಂದಿರುತ್ತೆ. ನಾನು ಪುಟ್ಟ ಪುಟ್ಟದೇ ಮಾಡ್ಕೊಂಡಿದೀನಿ.
ಅಲ್ಲಿ ಏನ್ ಗೊತ್ತಾ, ಇದು ಎಲ್ಲ ತಗೊಂಡೋಗಿ ನಾಗಪ್ಪನ ಹತ್ರ ಇಟ್ಟು ಪೂಜೆ ಮಾಡ್ಕೊಂಬಂದ್ರು ತೊಗೊಳೋದಿಲ್ಲ ಸ್ನೇಹಿತರೆ, ಎಲ್ಲ ಕಸದಲ್ಲೆಲ್ಲ ಇದನ್ ಮಾಡ್ಬಿಡ್ತಾರೆ. ಹಾಗಾಗಿ ಸುಮ್ನೆ ಯಾಕೆ ಇದನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾಡ್ಕೊಂಡಿದೀನಿ ಸ್ನೇಹಿತರೆ. ಹಾಗೇನೆ ರೆಡಿ ಆಗಿದೀವಿ. ನನ್ ಮಗ ತಲೆ ಬಾಚ್ಕೊ ಹೋಗಮ್ಮ ನೀನು ಫಸ್ಟ್ ಅಂತಿದ್ದ, ಆದ್ರೆ ಟೈಮ್ ಆಗುತ್ತೆ ಅನ್ಬಿಟ್ಟು ಹಾಗೇನೆ ಒಂದ್ ಕ್ಲಿಪ್ ಹಾಕೊಂಡ್ಬಿಟ್ಟು ಹಾಗೇನೆ ಹೊರಟಿದ್ದಂಥದ್ದು ಸ್ನೇಹಿತರೆ. ಇಲ್ಲಿ ಹೋಗಿದ ತಕ್ಷಣನೇ ಎಲ್ರು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು, ಕೆಲವೊಬ್ರು ಬರ್ತಾ ಇದ್ರು, ಪೂಜೆ ಮಾಡ್ತಾ ಇದ್ರಲ್ವಾ, ಅವ್ರ ಮೇಲಿಂದ ಮೇಲೆ ನಾವು ಪೂಜೆ ಮಾಡೋದ್ ಸರಿ ಕಾಣಲ್ಲ ಅಂತ ಹೇಳಿ ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಆದ್ರೂನು ಅವ್ರು ಮತ್ತೆ ಬರ್ತಾ ಇದ್ರ, ಹಾಗೆ ಇದು ಮಾಡ್ತಾ ಇದ್ರು. ಮಗ ಬಂದ್ಬಿಟ್ಟು ಹೇಳ್ದ, ಅಮ್ಮ ನಾವ್ ಹಾಗೆ ಕುತ್ಕೊಂಡ್ರೆ ಹಾಗೆ ಕುಂತಿರ್ಬೇಕಾಗುತ್ತೆ, ಪೂಜೆ ಮಾಡೋಣ ಅಂತ ಹೇಳಿ ಮೊದ್ಲಿಗೆ ಎಲ್ಲ ನೀರೆಲ್ಲ ಹಾಕಿ ನಂತರದಲ್ಲಿ ಕ್ಲೀನ್ ಅದಕ್ಕೆಲ್ಲ ಅರಿಶಿಣ ಕುಂಕುಮ ಎಲ್ಲ ಏನೆಲ್ಲದನ್ನು ಇಟ್ಟು ನಂತರದಲ್ಲಿ ಗೆಜ್ಜೆ ವಸ್ತ್ರ, ಹಾಗೇನೆ ಹಂಗ್ದಾರ ಮತ್ತೆ ಬ್ಲೌಸ್ ಪೀಸ್ ಹಸ್ರು ಕಲರ್ದು ಹಾಕಿ ಹಾಕ್ತೀವಿ ಸ್ನೇಹಿತರೆ. ಹಾಗಾಗಿ ನಂತರ ಎಲ್ಲ ನನ್ಗೆ ಆಲ್ರೆಡಿ ಗೊತ್ತಿದೆ ಸ್ನೇಹಿತರೆ, ನಾವು ಪ್ರತಿ ವರ್ಷ ಏನ್ ಮನೆಯಲ್ಲೇ ಆಗ್ಲಿ ಸ್ವಲ್ಪ ಈಗ ಹೊರಗೆ ಏನಾದ್ರು ಇಲ್ಲಿ ಪೂಜೆ ಮಾಡೋಂಥದ್ದು ಎಲ್ಲ ಅವ್ನು ಊರಲ್ಲೆಲ್ಲ ನೋಡ್ಕೊಂಡಿರೋದ್ರಿಂದ ಹೇಳ್ಕೊಡೋ ಅಂತ ಇದೇನಿಲ್ಲ. ಕೆಲವೊಂದ್ಸಲ ಹೇಳ್ಕೊಡ್ತಿರ್ತೀನಿ, ಹಾಗೆ ಮಾಡ್ತಾ ಇರ್ತಾನೆ ಸ್ನೇಹಿತರೆ. ಹಾಗೇನೆ ಮಕ್ಳಿಗೆ ಒಂದ್ಸಲ ಅಭ್ಯಾಸ ಮಾಡ್ದು ಒಂದೆರಡ್ ಸಲ ಇದ್ ನಾವ್ ತಿಳಿಸ್ಕೊಟ್ಟು ಹೇಳ್ಕೊಟ್ಬಿಟ್ವಿ ಅಂದ್ರೆ ಅವ್ರಿಗೆ ಕಲ್ತ್ಕೊಂಡಿರ್ತಾರೆ. ನಮ್ಮೂರ್ ಕಡೆ ಬಂದ್ಬಿಟ್ಟು ಹೆಚ್ಚಿಗೆ ಏನಾದ್ರೂ ಈ ತರ ವಿಶೇಷ ಇದ್ರಲ್ಲಿ ಗಂಡ್ ಮಕ್ಳುಗಳೇನೆ ಫಸ್ಟ್ ಪೂಜೆ ಎಲ್ಲ ಇದು ಮಾಡುವಂಥದ್ದು. ಹಾಗಾಗಿ ಸ್ವಲ್ಪ ಈಗ್ಲಿಂದಾನೇ ಅವ್ರಿಗೂ ಅಭ್ಯಾಸ ಮಾಡಿಸುವಂಥದ್ದು. ನಂತರ ಮಗ ಬಂದ್ಬಿಟ್ಟು ನನ್ನ ಪಕ್ಕ ನಿಂತ್ಕೊಂಡಿದ್ದಾನೆ, ಅವನ್ ಮೇಲೆ ಸ್ವಲ್ಪ ಇದು ಮಾಡ್ತಾ ಇರ್ತಾನೆ ಬಂದ್ಬಿಟ್ಟು. ಹಾಗಾಗಿ ನನ್ನ ಹತ್ರ ನಾನು ನಿಲ್ಲಿಸ್ಕೊಂಡಿರ್ತೀನಿ, ಅವನ್ನೆಲ್ಲ ಮಾಡ್ಲಪ್ಪ ಆಮೇಲೆ ಮಾಡೋಣ ಸುಮ್ನಿರು ಅಂತ. ನೋಡಿ ಇಲ್ಲಿ ಕರ್ಪೂರನು ಅಷ್ಟೇನೆ ಗಾಳಿಗೆ ಇದಾಗ್ಬಿಡ್ತಿತ್ತು ಸ್ನೇಹಿತರೆ. ಆದ್ರೂನು ಮತ್ತೆ ಇಟ್ಕೊಂಡು ಹಾಗೇನೆ ಪೂಜೆ ಮಾಡಿ ನಂತರದಲ್ಲಿ ಮಗ ಬಂದ್ಬಿಟ್ಟು ನಾನ್ ಕಾಯಿ ಹೊಡಿತೀನಿ ಅಂತಿದ್ದ. ಆಯ್ತಪ್ಪ ಯಾರಾದ್ರೂ ಒಬ್ರು ಇದು ಮಾಡ್ರಿ ಅಂತೇಳಿ ಪೂಜೆ ಮಾಡ್ತಿದ್ವಿ. ಹಾಗೇನೆ ಇನ್ನೊಂದೇನಂದ್ರೆ ಸ್ನೇಹಿತರೆ, ಪ್ರತಿ ವರ್ಷ ಅವನ್ಗೆ ಇವನ್ ಚಿಕ್ಕೋನ್ ಬಂದ್ಬಿಟ್ಟು ಲುಂಗಿ ಎಲ್ಲ ಹಾಕೊಳ್ಳಿಲ್ಲ ಅಂದ್ರೆ ಇವನ್ ಬಂದ್ಬಿಟ್ಟು ಲುಂಗಿ ಎಲ್ಲ ಹಾಕೊಳ್ತಾ ಇದ್ದ. ಆದ್ರೆ ಈ ಸಲ ಅವನಿಗೆ ಏನ್ ಮನ್ಸಿಗೆ ಅನ್ನಿಸ್ತಾ ಏನೋ ಗೊತ್ತೇ ಇಲ್ಲ, ಇದನ್ನೇ ಮಾಡ್ಲಿಲ್ಲ. ನನ್ಗಾದ್ರೂ ಹೇಳ್ಬೇಕು ಅನ್ಕೊಂಡಿದ್ದೆ, ಕೇಳ್ತಾನೆ ನಾವ್ ನೋಡೋಣ ಅಂತ ಹೇಳಿ ಸುಮ್ನೆ ಇದ್ದೆ. ಆದ್ರೆ ಕೇಳಲಿಲ್ಲ. ಪರವಾಗಿಲ್ಲ ಬಿಡು ಅನ್ಕೊಂಡು ಹಾಗೆ ಬಂದ್ವಿ ಸ್ನೇಹಿತರೆ. ನೋಡಿ ಇಲ್ಲಿ ಪುಟ್ ಪುಟ್ ಮಕ್ಳು, ಕೆಲವೊಬ್ರು ದೊಡ್ಡವ್ರು ಬರ್ತಾರೆ, ಕೆಲವೊಬ್ರು ನೋಡಿ ಈ ಮಕ್ಳುಗಳು ಚಿಕ್ಕವ್ರು ಇವ್ರಿಬ್ರು ಬಂದಿದ್ದಾರೆ ಸ್ನೇಹಿತರೆ. ಅವ್ರಿಬ್ರೇ ಹಾಲು ಎರ್ಕೊಳ್ಳೋದು ಹೋಗ್ಬಿಡ್ತಾರೆ, ನೈವೇದ್ಯಕ್ಕೆ ತಗೊಂಡ್ ಬಂದಿರ್ತಾರಲ್ವಾ, ಇಟ್ಬಿಟ್ಟು. ಹಾಗೇನೆ ನೋಡಿ ಇಲ್ಲಿ ಆಂಜನೇಯ ಸ್ವಾಮಿನೂ ಇದೆ ಅಲ್ವಾ, ಹಾಗಾಗಿ ಅಲ್ಲೂ ಪೂಜೆ ಮಾಡ್ಕೊಂಡು ಹಾಗೇನೆ ಹಾಲು ಎಲ್ಲ ಹಾಕಿ ಭಗವಂತ ಕಾಪಾಡಪ್ಪ, ಎಲ್ರಿಗೂ ಕಾಪಾಡು, ಎಲ್ರೊಳಗೆ ನಮ್ಮನ್ನ ಕಾಪಾಡು ಅಂತ ಹೇಳಿ ಕೇಳ್ಕೊಂಡು ನಿನ್ನ ಆಶೀರ್ವಾದ ಇರ್ಲಿ ಅಂತ. ಹಾಗೇನೆ ಇಲ್ಲಿ ಅಮ್ಮನವರು ಬೆಳಗ್ಗೆ 7:30ಗೆ ಪೂಜೆ ಆಗಿರುತ್ತೆ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು ಇಲ್ಲೂ ಎಲ್ಲ ಪ್ರದಕ್ಷಿಣೆ ಹಾಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು ನಂತರದಲ್ಲಿ ಬಂದ್ವಿ. ನಮ್ಮ ಪೂಜೆ ಇಲ್ಲಿ ಸ್ವಲ್ಪ ಬೇರೆ ತರ ಅನ್ಸುತ್ತೆ, ಇಲ್ಲಿ ಪೂಜೆ ಮಾಡೋದು ಸ್ವಲ್ಪ ಬೇರೆ ತರ ಅನ್ಸುತ್ತೆ. ಇಲ್ಲೆಲ್ಲ ಕಡುಬು ಹಾಗೇನೆ ನವಣೆ ಅಕ್ಕಿ ಅನ್ನ ಎಲ್ಲ ತಗೊಂಡ್ಬಂದಿರ್ತಾರಲ್ಲ, ನಾವು ಹಸಿ ಅಕ್ಕಿದು ತಂಬಿಟ್ಟೆಲ್ಲ ತಂದಿದ್ದಾಗ ನೋಡ್ತಾ ಇರ್ತಾರೆ ಸ್ನೇಹಿತರೆ. ಹಾಗಾಗಿ ಪರವಾಗಿಲ್ಲ, ಅವ್ರದ್ದು ಇದು ಅವ್ರದ್ದು, ನಮ್ದು ನಮ್ದಲ್ವಾ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಲೈಕ್ ಇಲ್ಲಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ. ನಮಸ್ಕಾರ ಸ್ನೇಹಿತರೆ.